10,000 ಕೋಟಿ ಮುಸಲ್ಮಾನರು ಕೊಡ್ತೀನಿ, ಕೊಡಿ, ಇನ್ನೂ ಜಾಸ್ತಿ ಕೊಡಿ. ದಲಿತರು ಹಿಂದುಳಿದವರು ಇದ್ದಾರೆ ತಾನೆ, ಅವ್ರಿಗೂ ಒಂದು 5-5 ಸಾವಿರ ಕೊಡ್ತೀನಿ ಅಂತ ಹೇಳಿ, ಒಂದೊಂದು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳ್ರಿ. ಯಾಕೆ ಮುಸಲ್ಮಾನರನ್ನ ತಲೆ ಮೇಲೆ ಕೂತ್ಕೊಂಡು ಕೂತ್ಕೊಂತೀರಿ? ಇದು ಹೇಳಿ ನೋಡೋಣ. ಈಗ ಕೋಮು ಗಲಭೆ ಮಾಡೋ ಪ್ರಯತ್ನ ಯಾರು ಮಾಡ್ತಿದ್ದಾರೆ? ಎಲ್ಲರನ್ನು ಒಟ್ಟಿಗೆ ತಗೊಂಡು ಹೋದರು ಮುಖ್ಯಮಂತ್ರಿ. ನಾವ್ ಹೇಳ್ತಿರೋದು, ಯಾಕೆ ಕರಸೇವಕರು ಮುಟ್ಟಿದ್ರೆ ಹೇಳಿ? 600 ಕೇಸ್ ಇದ್ದು ಇದೊಂದೇ ಕೇಸು, ಅದು 30 ವರ್ಷದ ಕೆಳಗೆ ಅದು ಯಾಕೆ ಮುಟ್ಟಿದ್ರಿ?
ಅಲ್ಲ, ಹಳೆ ಕೇಸ್ಗಳನ್ನೆಲ್ಲಾನು ಕ್ಲೋಸ್ ಮಾಡ್ಬೇಕಂತ ಓಪನ್ ಮಾಡ್ತಿದೀವಿ ಅಂತ.
ಹೌದಪ್ಪ, ಲಕ್ಷಾಂತರ ಕೇಸ್ನಲ್ಲಿ ಇದೊಂದೇ ಕೇಸ್ ಸಿಕ್ಕಿದ್ದೆ ನಿನಗೆ. ಎರಡನೇ ಕೇಸ್ ಯಾವುದು ಹೇಳಿ ನೋಡೋಣ. ಮುಟ್ಟಿದ್ದು ಹಿಜಾಬು, ಕೋರ್ಟ್ ಆದೇಶ ಮುಟ್ಟಿದೆ, ಮಾಡ್ರೆ ಹಿಜಾಬ್. ಯಾರು ಕೋಮುಗಲಭೆಗೆ ಆಸಕ್ತಿ ತೋರಿಸಿದ್ದು? ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಾನೆ. ನಾನು ಯಾಕೆ ಇದನ್ನ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ನೀವ್ ಏನೇ ಜನಗಳ ಹತ್ರ ಹೋದ್ರು ಕೂಡ ಒಂದ್ ಕಾಲದಲ್ಲಿ ಅವರು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಇವರು ಉದ್ಧಾರ ನಾವು ಮಾಡ್ತೀವಿ ಅಂತ ಹೇಳ್ಕೊತಾ ಬಂದರು. ನಾನು ಕೂಡ ಅಯೋಧ್ಯೆಗೆ 2 ಬಾರಿ ಹೋಗಿ ಬಂದೆ. 90ರಲ್ಲಿ ಮುಲಾಯಂ ಸಿಂಗ್ ಯಾದವ್ ಮುಖ್ಯಮಂತ್ರಿ ಆದಾಗ ಹೋಗಿದ್ದೆ. ಏನ್ ಹೇಳಿದ್ರು? ಅಯೋಧ್ಯೆ ಸುತ್ತಮುತ್ತಲು ಕೂಡ ಒಂದು ಹಕ್ಕಿ ಒಳಗೋಗಕ್ ಬಿಡಲ್ಲ. ನುಗ್ಗಿದ್ರು, ಹೊಡೆದ್ರು, ಗೋಲಿ ಗೀಲಿಂದ ಹೊಡೆದ್ರು. ತಗೊಂಡು ನನಗೆ ಯಡಿಯೂರಪ್ಪನವ್ರಿಗೆ, ಶಂಕರಮೂರ್ತಿ ಅವರೆಲ್ಲ ಕಿಷ್ಕಿಂದ ಕಾಡಲ್ಲಿ ತಗೊಂಡು ಇಟ್ಟಿದ್ರು, ಬಿಡ್ಲಿಲ್ಲ. ಮತ್ತೆ 92ರಲ್ಲಿ ಡಿಸೆಂಬರ್ 6 ಕುಡಿ ಆಯ್ತು. ಇವತ್ತು ಅಯೋಧ್ಯೆ ಮಂದಿರ ಆಗ್ತಾ ಇದೆ. ಇದನ್ನ ಕರಸೇವಕರು ಹೋಗಿದ್ದು ಈ ದೇಶದ ಸಂಸ್ಕೃತಿ, ನಮ್ಮ ಪುಣ್ಯಕ್ಷೇತ್ರಗಳು ಅಂದ್ರೇನು, ಶ್ರದ್ಧಾ ಕೇಂದ್ರಗಳು ಅಂದ್ರೇನು, ನಮ್ಮ ದೇವಸ್ಥಾನಗಳು, ನಮ್ಮ ಗೋಮಾತೆ, ನಮ್ಮ ತಾಯಂದ್ರ ಸ್ತ್ರೀಗಳಿಗೆ ನಾವು ಅವ್ರನ್ನ ತಾಯಿ ಅಂತ ಕರಿತೀವಿ, ಸಾಧು ಸಂತರು, ಈ ಮಣ್ಣು, ಇದು ಯಾವ್ದಾದ್ರು ಪವಿತ್ರ ಅಂತ ನಾವು ಅನ್ಕೊಂಡಿದೀವೋ ಇದೆಲ್ಲವಕ್ಕೂ ಕೂಡ ನಾವು ಶ್ರದ್ಧಾ ಕೇಂದ್ರಗಳು ಕರಿತೇವೆ. ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಉಳಿಸಕ್ ಪ್ರಯತ್ನ ಮಾಡುವಂತ ಕಾರಸೇವಕರ ಬಗ್ಗೆ ಇವತ್ತು ಇದ್ದಕ್ಕಿದ್ದಂಗೆನೆ ಒಂದು ಕೇಸನ್ನ ನಾವು ಹಾಕ್ತೀವಿ, ಅವ್ರ ಮೇಲೆ ಜೈಲಿಗೆ ಕಳಿಸ್ತೀವಿ. ಹಾಕಿ ಎಷ್ಟು ಜನ ಜೈಲಿಗೆ ಕಳಿಸ್ತೀರ ನೋಡೋಣ. ನಾನೇನ್ ಹೇಳಕ್ ಕೊಟ್ಟಿರೋದು, ನೀವು ಹೇಳ್ದಂಗೆ ನಮ್ಮ ನಾಯಕರು ಅಶೋಕ್ ಹೇಳೋದು ಸರಿ ಇದೆ. ಕರಸೇವಕರ ಮುಂದೆ ಭಾರತೀಯ ಜನತಾ ಪಾರ್ಟಿ ಎಲ್ಲರೂ ಹೋಗಿರ್ಲಿಲ್ಲ ಅಯೋಧ್ಯೆಗೆ, ಕೆಲವರು ಹೋಗಿದ್ವಿ ನಾವು. ಅವ್ರ ಬಗ್ಗೆ ತೊಂದರೆ ಕೊಟ್ಟರೆ ಬಿಡ್ತೀವೇನೋ? ಇಡೀ ಸಂಘಟನೆ ಇವತ್ತು ಬೃಹದಾಕಾರ ದೇಶದಲ್ಲಿ ಬೆಳೆದಿದೆ. ಒಬ್ಬ ಗ್ರಾಮ ಪಂಚಾಯತಿ ನಮ್ಮ ಮೆಂಬರ್ ನಮ್ಮ ಹತ್ರ ಮಾಡೋಕ್ಕಾಗ್ತಿರ್ಲಿಲ್ಲ, MLA MP ಇರಲಿ. ಇವತ್ತು ಇಡೀ ದೇಶ ನಂಬಿಕೆ ಇದೆ, ಪ್ರಧಾನಮಂತ್ರಿ ನಂಬಿಕೆ ಇದ್ದಾರೆ, 17 ರಾಜ್ಯ ಬಿಜೆಪಿ ಮುಖ್ಯಮಂತ್ರಿಗಳಿದ್ದಾರೆ. ಮುಟ್ಲಿ ನೋಡೋಣ ಯಾರು. ಇದು ತಾತ್ಕಾಲಿಕವಾಗಿ ರಾಜ್ಯದ ಅಧ್ಯಕ್ಷರು ಇವತ್ತು ಎಲ್ಲಾ ಕಡೆ ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ. ಇದೇ ರೀತಿ ಕರಸೇವಕರು ಮುಟ್ಟಂತ ಪ್ರಯತ್ನ ಮುಂದುವರಿಸಿದ್ರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಭಸ್ಮ ಆಗತ್ತೆ ಅನ್ಕೊಂಡು ಕೂಡ ರಾಜ್ಯದ ರಾಷ್ಟ್ರ ಭಕ್ತರು ಬಿಡಲ್ಲ, ರಾಮ ಭಕ್ತರು ಬಿಡಲ್ಲ. ನಾವು ಅಯೋಧ್ಯೆ ರಾಮನ ನಾವು ಪೂಜೆ ಮಾಡಲ್ಲ. ಇಲ್ಲೊಬ್ಬ ಮಹಾನ್ ಭಾವ ಇದ್ದಾನೆ ಆಂಜನೇಯ, ಸಿದ್ದರಾಮಯ್ಯ ಶಿಷ್ಯ. ನಾನು ಸಿದ್ದರಾಮಯ್ಯನ ಪೂಜೆ ಮಾಡ್ತೀನಿ, ಯಾರು ಬೇಡ ಅಂತ ಮಾಡ್ಕೋ, ಸಿದ್ದರಾಮಯ್ಯನವರು ಮಾಡ್ಕೋ, ನೀನು ಇಷ್ಟ ಬಂದವರು ಮಾಡ್ಕೋ. ಈ ದೇಶದಲ್ಲಿ ಸ್ವಾತಂತ್ರ್ಯ ಇದೆ. ಆದ್ರೆ ರಾಮನ ಬಗ್ಗೆ ಯಾಕೆ ಟೀಕೆ ಮಾಡ್ತೀರಿ? ಅಯೋಧ್ಯೆ ರಾಮನ ಬಗ್ಗೆ ಯಾಕೆ ಟೀಕೆ ಮಾಡ್ತೀರಿ? ಈ ದೇಶದ ಕೋಟಿ ಕೋಟಿ ಜನ ಇದನ್ನು ರಾಮ ಮಂದಿರವನ್ನು ಯಾವುದೋ ದೇವಸ್ಥಾನ ಅಂತ ಮಾತ್ರ ಕರೆಯಲ್ಲ, ಇದು ರಾಷ್ಟ್ರ ಮಂದಿರ ಅಂತ ಕರಿತೀವಿ ನಾವು. ರಾಷ್ಟ್ರ ಮಂದಿರ ಅಂತ ಯಾಕೆ ಕರಿತೀವಿ? ಪ್ರತಿಯೊಬ್ಬನಿಗೂ ಕೂಡ ಭಾರತೀಯ ಸಂಸ್ಕೃತಿ ಜಾಗೃತಿ ಆಗತ್ತೆ ಅಂತ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.